ಹಾಯ್ ಎಲ್ರಿಗೂ ನಮಸ್ಕಾರ. Welcome to my Shigadi Vlogs channels. Please ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಹಾಗೆ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ.
ಏನು ಅಲ್ಲೇ ನೀರು ಥರನೇ ಕಾಣುತ್ತೆ ನೀರೆಲ್ಲ.
ಹಾಗೆ ಶೇರು ಕಮೆಂಟು ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ಈ ವ್ಲಾಗ್ನಲ್ಲಿ ನಾನು ನಿಮಗೆ ಅಂದರೆ ಇವಾಗ ಸೀಸನ್ ಮಾವಿನಕಾಯಿ ಸೀಸನ್ ಬಂದಿದೆ ಅಲ್ವಾ, ಸೊ ಹಾಗಾಗಿ ಯಾರಿಗೆ ತಾನೇ ಮಾವಿನಕಾಯಿ ಅಂದರೆ ಇಷ್ಟ ಇಲ್ಲ ಹೇಳಿ.
ಆಮೇಲೆ ಅದು ಮಾವಿನಕಾಯಿ ತಗೊಂಡು ಆಮೇಲೆ ತುರಿದ್ಬಿಟ್ಟು ಮೇಲೆ ಎಲ್ಲನೂ ಹಾಕಿರ್ತೀನಿ, ಆಮೇಲೆ ಬೇಡ.
ಅದಕ್ಕೋಸ್ಕರ ನಮ್ಮ ಅಮ್ಮನ ಕೈಲಿ ಒರಳ್ಕಲ್ಲಲ್ಲಿ ಅಂದರೆ ಆಗಿನ ಕಾಲದಲ್ಲೆಲ್ಲ ರುಬ್ಬಿ ಕಲ್ಲಲ್ಲಿ ರುಬ್ಬಿ ಚಟ್ನಿ ಎಲ್ಲ ಮಾಡಿದರೆ ತುಂಬ ಸಖತ್ತಾದರೆ ಸಖತ್ತಾಗಿರ್ತಿತ್ತು.
ಫಸ್ಟ್ ಮಾವಿನಕಾಯಿ ರುಬ್ಬೋದು.
ಸೊ ಹಾಗಾಗಿ ಅದಕ್ಕೆ ಚಟ್ನಿನ ನಿಮಗೆ ಮಾಡಿ ತೋರಿಸೋಣ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಹೇಗೆ ಮಾಡೋದು ಅಂದರೆ ಮಾವಿನಕಾಯಿನ ನೋಡಿ ಈ ಥರ ಸಿಪ್ಪೆ ತೆಗೆದ್ಬಿಟ್ಟು ಸಣ್ಣ ಸಣ್ಣಗೆ ಬಿಲ್ ಬಿಲ್ಲೆ ಥರ ಎಲ್ಲ ನೀವು ಸ್ವಲ್ಪ ಅಂದರೆ ಹೆಚ್ಕೋಬೇಕು. ನೀವು ಚಾಕುನಲ್ಲಾದ್ರು ಹೆಚ್ಕೋಬೋದು. ಅಂದರೆ ನಮ್ಮಮ್ಮ ಸ್ವಲ್ಪ ಈಳಿಗೆ ಮಣೆನ ಉಪಯೋಗಿಸೋದು ಜಾಸ್ತಿ, ಸೊ ಹಾಗಾಗಿ ಅವರು ಅದರಲ್ಲೇ ಎಲ್ಲನೂ ಹೆಚ್ಕೋತಾ ಇದ್ದಾರೆ. ನೆಕ್ಸ್ಟು ಅದನ್ನೆಲ್ಲ ಎತ್ತು ತಗೊಂಡು ಒಂದು ಬಾಣಲೆಗೆ ಎಣ್ಣೆ, ಸ್ವಲ್ಪ ಅದಕ್ಕೆ ಸಾಸಿವೆ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು, ಮತ್ತು ಒಂದು ದೊಡ್ಡ ಕಾಯಿ ಹಿಂದೆ ಹೋಳು ಬರುತ್ತೆ ನೋಡಿ, ಅದನ್ನು ಅಷ್ಟೇ ತುರ್ಕೊಂಡು ಹಾಕ್ಕೊಂಡು ಹುರ್ಕೋಬೇಕು. ಅದಕ್ಕೆ ಒಣಮೆಣ್ಸಿನ್ಕಾಯಿ ಸ್ವಲ್ಪ ಕಪ್ಪಗಾದ್ಮೇಲೆ ನೀವು ಕಾಯಿನ ಹಾಕ್ಕೊಂಡು ಹುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಕಾಯಿ ಅಷ್ಟೇ ಸ್ವಲ್ಪ ಅಂದರೆ ಅದು ನೀರಿನಂಶ ಹೋಗ್ಬಿಟ್ಟು ಕಲ್ಲರು ಚೇಂಜ್ ಆಗಬೇಕು, ಬ್ರೌನಿಷ್ ಬರುತ್ತೆ, ಅಲ್ಲಿವರೆಗೂ ಹಾಕ್ಕೊಂಡು ಹುರ್ಕೊಳ್ಳಿ. ಅದಕ್ಕೆ ನೀವು ಬಿಲ್ಲೆ ಥರ ಹೆಚ್ಕೊಂಡಿರುವಂತಹ ಮಾವಿನಕಾಯಿನೂ ಕೂಡ ಹಾಕ್ಕೊಂಡು ಹುರ್ಕೊಳ್ಳಿ. ಅದಕ್ಕೆ ನೀವು ಅರ್ಶಿನದ ಕೊನೆ ಮತ್ತು ಕರ್ಬೇವಿನ ಸೊಪ್ಪು ಇದನ್ನು ಹಾಕ್ಕೊಂಡು ಚೆನ್ನಾಗಿರುತ್ತೆ. ಸೊ ನೋಡಿ ನಿಧಾನಕ್ಕೆ ಈ ಥರ ಎಲ್ಲ ಮಿಕ್ಸ್ ಆಗಬೇಕು ಅಂದ್ಕೊಂಡು, ಕಾಯಿ ತುರಿ ಇರುತ್ತೆ ನೋಡಿ, ಅದೆಲ್ಲ ಹೊಂದ್ಕೊಂಡು ಮಿಕ್ಸ್ ಆಗಬೇಕು. ಆ ಥರ ಚೆನ್ನಾಗಿ ಹುರ್ಕೊಳ್ಳಿ. ನೀವು ಇದನ್ನೊಂದ್ಸಲ ಮಾಡಿ ನೋಡಿ ಫ್ರೆಂಡ್ಸ್. ಯಾರಾದರೂ ಬಾಯಿ ಅಂದರೆ ಏನೋ ತಿಂದು ಏನೋ ಸಪ್ಪೆ ಸಪ್ಪೆ ಅನಿಸ್ತಾ ಇದ್ದರೆ, ರುಚಿನೇ ಬರ್ತಾ ಇಲ್ಲ ನಮಗೆ ಅಂದರೆ ಇದನ್ನು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಅದಕ್ಕೆ ಅರ್ಶಿನದ ಕೊಂಬು ಅಂತ ಅಂತಾರೆ, ಇಲ್ಲ ಅರ್ಶಿನದ ಕೊನೆ ಅಂತೀವಿ ನಾವು, ಅದನ್ನು ಒಂದು ಅರ್ಧ ಇಂಚಷ್ಟು ಹಾಕ್ಕೊಳ್ಳಿ. ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡು ಅದಕ್ಕೆ ಉಪ್ಪು ಹಾಕ್ಕೊಳ್ಳಿ. ಅಂದರೆ ರುಬ್ಬಬೇಕಾದ್ರೆ ಉಪ್ಪು ಹಾಕ್ಕೊಂಡು ರುಬ್ಕೋಬೇಕು ನೋಡಿ. ನಮ್ಮಮ್ಮ ಒಳ್ಕಲ್ಲಲ್ಲೇ ರುಬ್ತೀನಿ, ಮಿಕ್ಸಿಲಿ ಬೇಡ, ಅದು ಎಲ್ಲ ನುಣ್ಣಗೆ ಒಂಥರ ಚೆನ್ನಾಗಿರಲ್ಲ ಟೇಸ್ಟ್ ಅಂದ್ಬಿಟ್ಟು ಒಳ್ಕಲ್ಲಲ್ಲೇ ರುಬ್ಬೋಣ ಅಂತಂದ್ಬಿಟ್ಟು ಹಾಕ್ಕೊಂಡು ರುಬ್ಬೋಕ್ಕೆ ಇವಾಗ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ನೋಡಿ. ಅದಕ್ಕೆ ಸ್ವಲ್ಪ ಉಪ್ಪು ಅಂದರೆ ಅರಳು ಉಪ್ಪು ಹಾಕ್ಕೊಳ್ಳಿ. ಪುಡಿ ಉಪ್ಪು ಹಾಕ್ಕೊಂಡ್ರೆ ಇನ್ನಷ್ಟು ಟೇಸ್ಟ್ ಬರೋಲ್ಲ. ಯಾವುದಕ್ಕೆ ಏನೇನು ಹಾಕಬೇಕು ಅದೇ ಥರ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅರಳು ಉಪ್ಪು ಹಾಕ್ಕೊಂಡು ರುಬ್ತಾ ಇದ್ದಾರೆ ನೋಡಿ. ಅಂದರೆ ಒರಳ್ಕಲ್ಲಲ್ಲಿ ಅಂದರೆ ಅಷ್ಟೇ ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ತರ್ತರಿಯಾಗೇ ಇರಬೇಕು, ತುಂಬ ಚೆನ್ನಾಗಿರುತ್ತೆ. ಮತ್ತು ಒಣಮೆಣ್ಸಿನ್ಕಾಯಿನೂ ಅಷ್ಟೇ ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ನೋಡಿಕೊಂಡು ಹಾಕ್ಕೊಂಡು ರುಬ್ಕೊಳ್ಳಿ. ಅಂದರೆ ಒಣಮೆಣ್ಸಿನ್ಕಾಯಿ ಒಂದು ಖಾರ ಇರುತ್ತೆ. ಇದಕ್ಕೇನಪ್ಪ ಅಂದರೆ ಉಪ್ಪು, ಹುಳಿ, ಖಾರ ಮೂರು ಅಷ್ಟೇ ಸಮನಾಗಿದ್ದರೆ ನಿಮಗೆ ಟೇಸ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಕಡಿಮೆ ಒಂದು ಜಾಸ್ತಿ ಆದರೆ ಒಂದು ಏನೋ ಒಂಥರ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಇದು ಹುಳಿ ಸ್ವಲ್ಪ ಜಾಸ್ತಿ ಇದೆ ಮಾವಿನಕಾಯಿ, ಹಾಗಾಗಿ ಖಾರನೂ ಅಷ್ಟೇ ತುಂಬ ಅಂದರೆ ಸಮ ಬರಬೇಕು, ಆ ಥರ ಹಾಕ್ಕೊಂಡು ರುಬ್ತಾ ಇದ್ದಾರೆ ನೋಡಿ.
ನಮಗಿಲ್ಲ, ನಮ್ಗೆ ಒಳ್ಕಲ್ಲಿಲ್ಲ, ನಾವು ಇದರಲ್ಲೇ ರುಬ್ತೀವಿ ಅಂದರೂ ಪರವಾಗಿಲ್ಲ. ಆದರೆ ಮಿಕ್ಸಿಲೂ ಅಷ್ಟೇ ನೀವು ಸ್ವಲ್ಪ ತರ್ತರಿಯಾಗೆ ರುಬ್ಕೊಳ್ಳಿ, ಅನ್ನಕ್ಕೆ ಹಾಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಅರ್ಶಿಣದ ಕೊನೆನ ಸ್ವಲ್ಪ ಕುಟ್ಟಿ ಪುಡಿ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಬೇಗ ಅಂದರೆ ಸವಿಯುತ್ತೆ ಒಳ್ಕಲ್ಲಲ್ಲಿ. ನಿಮಗೇನಾದರೂ ರುಬ್ಬೋದಕ್ಕೆ ಹಿಂಸೆ ಆದರೆ ಸವಿಯುತ್ತಲ್ವ, ಅದಕ್ಕೋಸ್ಕರ ಅಷ್ಟೇ ಪುಡಿ ಮಾಡ್ಕೊಂಡು ಹಾಕ್ಕೊಂಡು ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ರುಬ್ಬಿ ರುಬ್ಬಿ ಅದನ್ನು ನೋಡಿ, ಇವಾಗ ಅರ್ಶಿಣದ್ದು ಕೊನೆ ಎಲ್ಲ ಹಾಕಿರೋದ್ರಿಂದ ಬಣ್ಣ ಹೇಗೆ ಚೇಂಜ್ ಆಗಿದೆ ನೋಡಿ. ಇಷ್ಟು ರುಬ್ಕೊಂಡ್ರೆ ಸಾಕು ನಿಮಗೆ. ನುಣ್ಣಗೆ ಅಂತಂದರೆ ಅಷ್ಟೊಂದೇನು ಬೇಡವೇ ಬೇಡ. ಈ ಥರ ರುಬ್ಕೊಳ್ಳಿ. ಇದು ನಿಮಗೆ ಅನ್ನಕ್ಕಂತೂ ತುಂಬ ಸಖತ್ತಾಗಿರುತ್ತೆ. ಅದರಲ್ಲೂ ಬಿಸಿ ಅನ್ನ ಮಾಡಿಬಿಟ್ಟು ಇದನ್ನು ಚಟ್ನಿ ಹಾಕ್ಕೊಂಡು ಮೇಲೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರಂತೂ ಸೂಪರ್ ಅಂದರೆ ಸೂಪರಾಗಿರುತ್ತೆ. ಸೊ ನಿಮ್ಗೆ ಯಾರ್ಯಾರಿಗೆ ಮಾವಿನಕಾಯಿ ಅದ್ರದ್ದು ರೆಸಿಪಿ ಇಷ್ಟ, ಮತ್ತು ಮಾವಿನಕಾಯಲ್ಲಿ ಮಾಡೋ ಈ ಥರ ಚಟ್ನಿ ಮತ್ತು ಉಪ್ಪಿನಕಾಯಿನೂ ಅಷ್ಟೇ ಯಾವ ಥರ ಹಾಕೋದು ಅಂತಂದ್ಬಿಟ್ಟು ನೆಕ್ಸ್ಟು ಮುಂದೆ ಬರೋ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಅಂದರೆ ನಮ್ಮ ಊರಲ್ಲಿ ನಮ್ಮ ಅಮ್ಮನ ಮನೇಲಿ ಒಂದೇ ಒಂದು ಮಾವಿನಕಾಯಿ ಅಂದರೆ ದಪ್ಪ ಬಿಡ್ತಾಯಿದೆ, ಒಂದು ದಪ್ಪ ಮಾವಿನಕಾಯಿ ಮಾತ್ರ ದಪ್ಪ ಆಗಿತ್ತು ಅಂದ್ಬಿಟ್ಟು ತಂದಿದ್ದರು ನಮ್ಮಮ್ಮ. ಸೊ ಹಾಗಾಗಿ ಅದರಿಂದ ಸ್ವಲ್ಪ ಚಟ್ನಿ ಮತ್ತು ಮಾವಿನಕಾಯಲ್ಲಿ ಚಿತ್ರಾನ್ನ ಮಾಡೋಣ ಅಂತಂದ್ಬಿಟ್ಟು ಅದರಲ್ಲಿ ಹಾಕ್ಕೊಂಡು ಚಟ್ನಿನ ಮಾಡಿಸ್ಕೊತಾ ಇದ್ದೀನಿ. ಅಂದರೆ ನಾವು ಮಾಡಿದ್ರೆ ಟೇಸ್ಟೇ ಬರೋಲ್ಲ, ಏನೇ ಆದರೂ ಅದು ಅಮ್ಮನ ಕೈಲಿ ಮಾಡಿದ್ರೇ ಆ ಟೇಸ್ಟು ಬರೋದು, ಚೆನ್ನಾಗೂ ಇರೋದು. ಅದಕ್ಕೋಸ್ಕರ ನೋಡಿ ಎಲ್ಲನೂ ರುಬ್ಬಿ ಎತ್ತು ತಗೊಳ್ಳಿ. ಒಂದು ಬಟ್ಲಿಗೆ ಹಾಕ್ಕೊಂಡು ಅದನ್ನು ನೀರು ಅಷ್ಟೇ ವೇಸ್ಟ್ ಮಾಡೋದು ಬೇಡ, ಗಟ್ಟಿಗೆ ತೊಳ್ಕೊಂಡು ಹಾಕ್ಕೊಳ್ಳಿ. ಚಟ್ನಿ ನಿಮ್ಗೆ ಏನಾದ್ರು ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಆ ನೀರನ್ನ ಹಾಕ್ಕೊಂಡು ಊಟ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಳೆ ಕಾಲದಲ್ಲಿ ಏನಾದರೂ ಶ್ರಮ ಪಟ್ಟರು ಈ ಥರ ಒಳ್ಳೊಳ್ಳೆ ಅಡುಗೆಗಳು ಕೈಯಿಂದ ಮಾಡಿ ತುಂಬ ಚೆನ್ನಾಗಿರ್ತಿತ್ತು ನೋಡಿ. ಯಾವ ಥರ ಬಂದಿದೆ ನೋಡಿ ಮಾವಿನಕಾಯಿ ಚಟ್ನಿ ಈ ಥರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡಿಬಿಟ್ಟು ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಹೇಳಿ. ಮತ್ತು ಟೇಸ್ಟು ಅಷ್ಟೇ ತುಂಬಾ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ರೆಸಿಪಿನೇ ಅಷ್ಟೇ ಸೂಪರಾಗಿರುತ್ತೆ. ಮತ್ತು ಹಾಗೆ ಇದು ಬಂದು ನಮ್ಮ ಡಾಲಿ ಧನಂಜಯ ಅವ್ರದ್ದು ಮದುವೆ ನಿಮಗೆ ಗೊತ್ತೇ ಇದೆ, ಮೈಸೂರಲ್ಲೇ ಇಲ್ಲೇ ನಮ್ಮ ವಸ್ತು ಪ್ರದರ್ಶನ ಆವರಣದಲ್ಲಾಗಿದ್ದು. ಅದು ನಮಗೆ ತುಂಬಾ ಹತ್ತಿರ, ಹಾಗಾಗಿ ಹೋಗಿದ್ವಿ ಅಲ್ಲಿಗೂ. ಅಂದರೆ ನಾವು ಹೋಗೋಷ್ಟರಲ್ಲಿ ಮದುವೆ ಎಲ್ಲ ಫುಲ್ ಮುಗ್ದೋಗಿತ್ತು. ಅಂದರೆ ಸ್ವಲ್ಪ ಜನಗಳು ಅಂದರೆ ಮುಗ್ದೋದ್ಮೇಲೆ ಎಲ್ಲ ಬಿಡ್ತಾರಲ್ವ ಜನ, ಹೊರಗಡೆ ಎಲ್ಲ ಹೋದೋರಿಗೆಲ್ಲ ಖಾಲಿ ಖಾಲಿ ಇದೆ ನೋಡಿ. ಈ ಖಾಲಿ ಖಾಲಿ ಇತ್ತು, ಅಲ್ಲಿಗೆ ಹೋಗ್ಬಿಟ್ಟು ನಿಮ್ಗೊಂದು ವೀಡಿಯೋ ಹಾಕೋಣ ಅಂತ ಹಾಕಿದ್ದೀನಿ. ಇದು ಬಂದು ರಜಕ್ಕೆ ಅಂತಂದ್ಬಿಟ್ಟು ನಮ್ಮ ತಂಗಿ ಮನೆಗೆ ಹೋಗಿದ್ವಿ. ಅಲ್ಲಿ ಮಾವಿನಕಾಯಿಂದು ತೋಟ ಎಲ್ಲ ಇತ್ತು. ನಾವು ಅಂದರೆ ಸ್ವಲ್ಪ ಹೂವು ಎಲ್ಲ ಕಿತ್ಕೊಂಡು ಬರೋಣ ಅಂತಂದ್ಬಿಟ್ಟು ತೋಟದ ಹತ್ರಕ್ಕೆ ಹೋಗ್ಬಿಟ್ಟು ಅಲ್ಲೇ ಸಕ್ಕತ್ತಾಗಿರುತ್ತೆ ಎಳನೀರು ಮತ್ತು ತೆಂಗಿನಕಾಯಿ ಎಲ್ಲ ನೋಡ್ಕೊಂಡು ಹಂಗೆ ಬರಬೇಕಾದ್ರೆ ಇಲ್ಲಿ ನೋಡಿ ಮಾವಿನ ತೋಟದಲ್ಲಿ ಆಗಲೇ ಮಾವಿನಕಾಯಿ ಬಿಟ್ಟಿದೆ, ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಎಷ್ಟು ಸಖತ್ತಾಗಿತ್ತು ಅಂದರೆ ನೀವು ಕೆಳಗಡೆನೇ ಕೂತ್ಕೊಂಡು ಮಾವಿನಕಾಯಿನ ಹಾಗೆ ಕಿತ್ಕೊಬೋದು, ಆ ಥರ ಬಿಟ್ಟಿತ್ತು ಮಾವಿನ ಗಿಡದಲ್ಲಿ. ಅಂದರೆ ಇದು ನಮಗೆ ಕಿತ್ಕೋಬೇಕು ಅಂತ ಇಷ್ಟ ಆದರೆ ಎಲ್ಲ ತಗೊಂಡು ಏನು ಮಾಡೋದು ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಮಾವಿನಕಾಯಿ, ಕೆಳಗಡೆನೇ ಬಿಟ್ಟಿತ್ತು ಎಲ್ಲ. ನಮ್ಮಮ್ಮ ಹಂಗೂ ಕಿತ್ಕೊಂಡು ಒಂದೊಂದು ಯಾವ್ದಾವ್ದು ದಪ್ಪ ಆಗಿದ್ರೆ ಅದನ್ನು ಕಿತ್ಕೊಂಡು ಕಿತ್ಕೊಂಡು ಬರ್ತಾಯಿದ್ದಾರೆ ನೋಡಿ ಎಲ್ಲನೂ. ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಲ್ವಾ ಫ್ರೆಂಡ್ಸ್.
ಯಾರ್ಯಾರಿಗೆ ಮಾವಿನಕಾಯಿ ಇಷ್ಟ ಮತ್ತು ಅದರ ರೆಸಿಪಿ ಇಷ್ಟ ಅಂತ ಅನ್ನೋದನ್ನ ಶೇರು ಕಮೆಂಟು ಮಾಡಿ ತಿಳಿಸಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching. Thank you, bye.